ಸರ್, ನನ್ನ ಹೆಸರು ಅಬ್ದುಲ್ ರಜಾಕ್ ಅಂತೇಳಿ, ನಮ್ಮ ಊರು ಕೊಡ್ಲಿಪೇಟೆ ಸರ್. ನಾನು ಇಲ್ಲೊಂದು ಕೂರ್ಗ್ ನರ್ಸರಿ ಅಂತೇಳಿ ಮಾಡ್ಕೊಂಡಿದ್ದೀನಿ. ಇದಕ್ಕಿಂತ ಮೊದಲು ಸರ್ ನಾನು ಒಬ್ಬ ಯೋಧನಾಗಿ ಇಡೀ ಭಾರತ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ 24 ವರ್ಷ ಕೇಂದ್ರೀಯ ಮೀಸಲು ಪಡೆಯಲ್ಲಿ ಸೇವೆ ಸಲ್ಲಿಸಿ, ಮತ್ತು ಊರಿಗೆ ಬಂದಾಗ ಏನು ಮಾಡಬೇಕು ಅಂತಕ್ಕಂಥದ್ದು ತುಂಬ ಯೋಚನೆ ಮಾಡಿ ಕೊನೆಗೆ ನಾವು ಅಲ್ಲೂ ಒಂದು ದೇಶ ಸೇವೆ ಮಾಡ್ದೋ ಇಲ್ಲೂ ಒಂದು ಸೇವೆ ಮಾಡೋಣ ಅಂತಕ್ಕಂಥ ಉದ್ದೇಶದಲ್ಲಿ ಆ ಒಂದು ನರ್ಸರಿ ಶುರು ಮಾಡಿದೆ. ಬಟ್ ನಾನಲ್ಲ, ನಮ್ಮ ತಂದೆ ಸುಮಾರು ಒಂದು 50 ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದರು. ನಾನೀಗ 14 ವರ್ಷ ಆಯ್ತು ಸರ್ ಇದರಲ್ಲಿ ಕೆಲಸ ಅಂತಂದರೆ ನರ್ಸರಿ ನಡೆಸ್ತಾ ಇರ್ತಕ್ಕಂಥದ್ದು. ಅಂದರೆ ಒಳ್ಳೆ ಗುಣಮಟ್ಟದಲ್ಲಿ. ಹೇಗೆ ಅಂತಂದರೆ ಈಗ ನೋಡಿ, 50 ವರ್ಷ ನರ್ಸರಿಗಳು ಇದು ಉಳಿಬೇಕು ಅಂತಂದರೆ ಅಷ್ಟೊಂದು ಸುಲಭದ ಕೆಲಸ ಏನಲ್ಲ. ಯಾಕೆಂತಂದರೆ ಉತ್ತಮ ಗುಣಮಟ್ಟದ ಗಿಡಗಳನ್ನೆಲ್ಲ ನಾವು ಇಲ್ಲಿಂದ ಸ್ವತಃ ನಾವೇ ರೆಡಿ ಮಾಡಿ ಕೊಡ್ತೀವಿ. ನಮ್ಮಲ್ಲಿ ಪ್ರತಿಯೊಂದು ನಿಮಗೆ ಗಿಡಗಳು ಸಿಗ್ತದೆ ಸರ್. ಇಲ್ಲಿ ಮೇಯ್ನಾಗಿ ನಮ್ಮಲ್ಲಿ ಕಾಫಿ ಸರ್. ಕಾಫಿನಲ್ಲಿ ಅರಬಿಕಾ ತಳಿನಲ್ಲಿ ಚಂದ್ರಗಿರಿ ಸಿಗ್ತದೆ, ನಂಬರ್ 6, ಸುಮಾರು ತಳಿ ಹೇಳಿ ಸರ್. ಇದು ಬಯಲುಸೀಮೆ ಏರಿಯಾಕ್ಕೆಲ್ಲ ಚಂದ್ರಗಿರಿ ತುಂಬ ಚೆನ್ನಾಗಿ ಬರ್ತದೆ. ಹಾಗೆಯೇ ಮತ್ತು ಇನ್ನು ರೋಬಸ್ಟದಲ್ಲಿ ನಿಮಗೆ ಸುಮಾರು ವೆರೈಟಿಗಳಿದೆ. ಬಟ್ ಅದರಲ್ಲಿ ಕಾನ್ಸನ್ಸಿ ರೋಬಸ್ಟ ಅಂತಕ್ಕಂಥದ್ದು ಬಯಲುಸೀಮೆಗೆಲ್ಲ ಅಡಿಕೆ ತೋಟಕ್ಕೆಲ್ಲ ಹಾಕ್ತಾರೆ, ಒಳ್ಳೆ ಇಳುವರಿ ಎಲ್ಲ ಬರ್ತದೆ. ಕಾಳುಮೆಣಸಲ್ಲಿ 3-4 ವೆರೈಟಿ ಸಿಗ್ತದೆ. ಇನ್ನು ನಿಮಗೆ ಚಕ್ಕೆ, ಲವಂಗ, ಜಾಕಾಯಿಗಳು, ಮತ್ತು ನೆಲ್ಯಾಣಿ ಗ್ರೀನ್ ಗೋಲ್ಡ್, ಏಲಕ್ಕಿ, ಅಡಿಕೆ ಇರ್ಬೋದು, ಮತ್ತು ಸುಮಾರು ಥರದ ಹಣ್ಣಂಪಲು ಗಿಡಗಳು, ಇವೆಲ್ಲವೂ ನಮ್ಮಲ್ಲಿ ಸಿಗ್ತದೆ. ನಾವೇ ಇಲ್ಲಿ ಒಳ್ಳೆ ಮಣ್ಣು ಪರೀಕ್ಷೆ ಮಾಡಿ ಉತ್ತಮವಾದ ಮಣ್ಣುಗಳನ್ನು ತರಿಸಿ ಅದಕ್ಕೆ ಕೋಕೋ ಫೀಡು, ಟ್ರೈಕೋಡರ್ಮ ಮತ್ತು ಮರಳು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವತಃ ಇಲ್ಲೇ ಬಾಸ್ಕೆಟ್ ಮಾಡಿ ಒಳ್ಳೆ ಗುಣಮಟ್ಟದ ಬೀಜಗಳನ್ನು. ಈಗ ಕಾಫಿ ನಾವು ಸುಮ್ಮನೆ ತೋಟದಲ್ಲಿ ಹಾಗೆ ಕುಯ್ಕೊಂಡು ಮಾಡೋದಿಲ್ಲ. ಕಾಫಿ ಬೋರ್ಡ್ಗಳಲ್ಲಿ ನಮ್ಮಲ್ಲಿ ಏನು ಭಾರತ ಸರ್ಕಾರ ಒಂದು ಬೋರ್ಡ್ಗಳನ್ನು ರಚನೆ ಮಾಡಿದೆಯೋ, ಕಾಫಿ ಬೋರ್ಡಿಂದ ಆಯ್ಕೆ ಮಾಡಿರ್ತಕ್ಕಂಥ ಬೀಜಗಳನ್ನು ತಂದು ನಾವು ಸ್ವತಃ ಇಲ್ಲಿ ಒಟ್ಲು ಮಾಡಿ ಅದನ್ನು ನಡ್ತಕ್ಕಂಥ ಸರ್. ಹಾಗೆ ಇದನ್ನು ಒಂದು ಜೀವನ ವೃತ್ತಿಯಾಗಿ ಮಾಡ್ಕೊಂಡಿದ್ದೀವಿ. ಒಟ್ಟು ಅಲ್ಲೂ ನಾವು ಭಾರತ ದೇಶದಲ್ಲಿ ಸೇವೆ ಸಲ್ಲಿಸಿ ಬಂದು ಇಲ್ಲೂ ರೈತರಿಗೆ ಒಂದು ಸೇವೆ ಆಗ್ತಕ್ಕಂಥ ಉದ್ದೇಶದಲ್ಲಿ ಭಾಳ ಶ್ರಮಪಟ್ಟು ಇದನ್ನು ಮಾಡ್ಕೊಂಡು ಬಂದಿದ್ದೀವಿ ಸರ್ ನಾವು. ಸರ್, ನಮ್ಮಲ್ಲಿ ಅಂತಂದರೆ ನರ್ಸರಿ ಹೆಚ್ಚು ಕಡಿಮೆ 1.5 ಎಕರೆನಲ್ಲಿ ನರ್ಸರಿ ಸರ್, ದೊಡ್ಡ ನರ್ಸರಿನೇ. ನೋಡಿ, ಈಗ ನಿಮಗೆ ಎಲ್ಲ ಗಿಡಗಳನ್ನು ಪರಿಚಯ ಮಾಡ್ತಾ ಹೋಗ್ತೀನಿ ಸರ್. ಇದು ನೋಡಿ, ಇದು ಸಿಲ್ವರ್ ಗಿಡ ಇದೆ ಸರ್, ನಮ್ಮಲ್ಲಿ ಈಗ ರೆಡಿ ಇದೆ. ಮತ್ತು ನೋಡಿ ಸರ್, ಇದು ಚಕ್ಕೆ ಗಿಡ, ದಾಲ್ಚಿನ್ನಿ ಅಂತ ಹೇಳ್ತಾರೆ, ಅದೀಗ ಹೊಸದಾಗಿ ನಟ್ಟಿರ್ತಕ್ಕಂಥದ್ದು. ಬೇರೆ ಹಳೆ ಗಿಡಗಳೆಲ್ಲ ಆ ಕಡೆ ಇದೆ. ಮತ್ತು ನಿಮಗೆ ನೋಡಿ ಸರ್, ಅಲ್ಲಿ ಕಾಫಿ ಗಿಡ ಇದೆ ಸರ್. ಆ ಕಾಫಿ ಗಿಡ ಅಂತಂದರೆ ಅದು ರೋಬಸ್ಟ ಮತ್ತು ಕೆಲವೊಂದು ಅರಬಿಕಾ ತಳಿಗಳು ಅದರಲ್ಲಿ ಬೇರೆ ಬೇರೆ ಸ್ವಲ್ಪ ಇದೆ. ಇನ್ನು ಜಾಸ್ತಿ ನಿಮಗೆ ಅಲ್ಲಿ ಮುಂದೆ ಇದೆ ಸರ್, ಸುಮಾರು ಸಾವಿರಗಟ್ಟಲೆ ಎಲ್ಲ ಸರ್. ಇಲ್ಲಿ ನಮ್ಮಲ್ಲಿ ನೋಡಿ, ಇದು ಕಾಣ್ತಾ ಇದೆಯಲ್ಲ ನಿಮಗೆ, ಹೆಚ್ಚು ಕಡಿಮೆ ಇದರಲ್ಲೊಂದು 14-15 ಬೆಡ್ಗಳಿದೆ. ಇದು ಸಂಪೂರ್ಣ ನಿಮಗೆ ಸರ್, ಇದು ಚಂದ್ರಗಿರಿ ಅಂತೇಳಿ ಅರಬಿಕಾ ತಳಿ ಸರ್. ಇದು ಇಲ್ಲಿ ಮೊದಲು ಇದು ಕೊಡಗು ಮತ್ತು ಚಿಕ್ಕಮಗಳೂರು ಏರಿಯಾದಲ್ಲಿ ಬೆಳೀತಾಯಿದ್ರು. ಈಗ ಸಾಮಾನ್ಯ ಅಡಿಕೆ ತೋಟಗಳು ಎಲ್ಲಿದೆಯೋ, ನೀರಾವರಿ ಸೌಕರ್ಯಗಳು ಎಲ್ಲಿದೆಯೋ ಅಲ್ಲಿ ಪ್ರತಿಯೊಂದು ಜಾಗದಲ್ಲೂ ಬೆಳೀತಾ ಇದ್ದಾರೆ. ಇದು ಸ್ವಲ್ಪ ಬಯಲುಸೀಮೆಗೆ ತುಂಬ ಸೂಕ್ತ ಸರ್. ಅರಬಿಕದಲ್ಲಿ ಚಂದ್ರಗಿರಿ ಅಂತ ಹೇಳ್ಬಿಟ್ಟು ಇದು ಕಾಣದ ಅಷ್ಟು ನೋಡಿ ಸರ್, ಫುಲ್ ಚಂದ್ರಗಿರಿ. ಇದು ನಿಮಗೆ ಏನಪ್ಪ ಅಂತಂದರೆ 2 ವರ್ಷಕ್ಕೇ ಗಿಡ ನಿಮಗೆ ಹೂ ಬಿಡ್ತದೆ. ಬಟ್ ಹೂ ಬಂದಾಗ ಹೂಗಳನ್ನು ನೀವು ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡಿಬಿಟ್ಟು 3 ವರ್ಷ ಕಳೆದ ಮೇಲೆ ನೀವು ಚೆನ್ನಾಗಿ ಗಿಡ ಬಂದ ಮೇಲೆ ನೀವು ಆ ಹೂವನ್ನ ಬಿಡಬೇಕು. 3 ವರ್ಷದಲ್ಲೆಲ್ಲ ಫಸಲು ಕುಯ್ಯೋದು. ಬಾಕಿ ನಮ್ಮಲ್ಲಿ ಸರ್ ನಂಬರ್ 6 ಇದೆ, ಹೇಮಾವತಿ ಇದೆ, ರೋಯರೋ ನಂಬರ್ 7, ಈ ಥರ ಸುಮಾರು ವೆರೈಟಿ ಇದೆ. ಬಟ್ ಅದು ನಿಮಗೆ 4-5 ವರ್ಷ ಎಲ್ಲ ತಗೊಳುತ್ತೆ. ಬಟ್ ಇದು 3 ವರ್ಷಕ್ಕೆ ನಿಮಗೆ ಕುಯ್ಲಿಕ್ಕೆ ಬರ್ತದೆ. ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ರೇಟ್ ಇದೆ ಸರ್ ಇದಕ್ಕೆ. ಇದು ಎಲ್ಲ ಕಡೆ ಆಲ್ಮೋಸ್ಟು ಬೆಳೆಸ್ಬೋದು ಸರ್ ಈ ಗಿಡಗಳನ್ನು. ಬಟ್ ಇದು ರೋಬಸ್ಟ ಸರ್. ರೋಬಸ್ಟದಲ್ಲಿ ಇಲ್ಲಿ ನಮ್ಮಲ್ಲಿ 2 ಟೈಪ್ ಇದೆ ಅಂತಂದರೆ, ಒಂದು ಕಾನ್ಸನ್ಸಿ ರೋಬಸ್ಟ C×R ಅಂತ ಹೇಳ್ತಾರೆ ಸರ್. ಇದು 10 ಅಡಿಗೆ ಹಾಕೋ ಸರ್, ನೀವು 9ರಿಂದ 10 ಅಡಿ ಡಿಸ್ಟೆನ್ಸಿಗೆ ಕೂರಿಸ್ತಕ್ಕಂಥ ಗಿಡ. ಮತ್ತು ನೋಡಿ ಆ ಕಡೆ ಕಾಣ್ತಾ ಇದೆಯಾ ಸರ್, ಅದು ಆ ಬೆಡ್ಡು, ಆ ಏರಿಯಾ ಕಂಪ್ಲೀಟು ಡ್ವಾರ್ಫ್ ರೋಬಸ್ಟ ಅಂತೇಳಿ. ಡ್ವಾರ್ಫ್ ಅಂತಂದರೆ ಕುಬ್ಜ ತಳಿ ಅಂತ ನಿಮಗೆ 7ರಿಂದ 7.5 ಅಡಿ ಡಿಸ್ಟೆನ್ಸಿಗೆ ಕೂರಿಸ್ತಕ್ಕಂಥದ್ದು ನಿಮಗೆ. ಮತ್ತು ರೋಬಸ್ಟ ಏನಪ್ಪ ಅಂತಂದರೆ ಇರಿಗೇಷನ್. ನೀವು ಇದರಲ್ಲಿ ಏನಪ್ಪ ಅಂತಂದರೆ ಬ್ಲಾಸಮು ಬ್ಯಾಕಿಂಗ್ ಅಂದರೆ ಹೂ ಬರ್ಸೋದು ಮತ್ತು ಹೂ ಸೆಟ್ ಮಾಡೋದು ನೀರಾವರಿಲಿ ಆಯಿತು ಅಂತಂದರೆ ಎಕರೆಗೆ ನಮ್ಮಲ್ಲಿ 70-75 ಚೀಲ ಕಾಫಿ ಕುಯ್ಯೋರು ಇದ್ದಾರೆ ಸರ್ ಒಂದು ಎಕರೆನಲ್ಲಿ ರೋಬಸ್ಟದಲ್ಲಿ. ಬಟ್ ಏನಪ್ಪ ಅಂತಂದರೆ ಕರೆಕ್ಟ್ ಟೈಮಲ್ಲಿ ನೀವು ಸ್ಪ್ರಿಂಕ್ಲರ್ ಅಳವಡಿಸ್ಬೇಕು. ಡ್ರಿಪ್ ಇರಿಗೇಷನ್ ಕೊಟ್ಟರೆ ಆಗೋದಿಲ್ಲ. ಮಾರ್ಚು ಫಸ್ಟ್ ವೀಕಲ್ಲೆಲ್ಲ ನೀವು ಚೆನ್ನಾಗಿ ನೀರಾವರಿ ಕೊಟ್ಬಿಟ್ಟು ಹೂ ಬರೆಸ್ಬಿಟ್ಟು ಒಂದು 10-12 ದಿವಸ ಕಳೆದುಬಿಟ್ಟು ನಿಮ್ಮ ಹೂಗಳು ಒಂದು ಲೈಟಾಗಿ ಬ್ರೌನ್ ಕಲರು ಒಣಗ್ತಾ ಬರುವಾಗ ಸೆಕೆಂಡ್ ಟೈಮಲ್ಲಿ ನೀವೊಂದು 3 ಅವರ್ಸ್, ಫಸ್ಟು ಒಂದು 3ಯಿಂದ 4 ಅವರ್ಸ್ ಒಂದು ಟ್ರಿಪ್ ನೀರು ಕೊಟ್ಬಿಟ್ಟು ಹೂ ಬರ್ಸಿದರೆ, ಎರಡನೇ ಸಲ ಒಂದು 14-15 ದಿವಸ ಕಳೆದುಬಿಟ್ಟು ಪುನಃ ಒಂದು 3 ಅವರ್ ನೀವು ನೀರು ಕೊಡ್ತು ಅಂತಂದರೆ ಹೂವು ಅಲ್ಲಿಗೆ ಸೆಟ್ ಆಯಿತು. ಮತ್ತು ನೆಕ್ಸ್ಟು ಮುಂಗಾರು ಬಂದರೆ ಸರಿ, ಬರಲಿಲ್ಲ ಅಂದರೆ ಒಂದು 20 ದಿವ್ಸಕ್ಕೆ ಒಂದು ಸಲ ನೀರು ಕೊಡ್ತಾ ಬಂದರೆ ಎಕರೆಗೆ 75-80 ಚೀಲವರೆಗೂ ನಮ್ಮಲ್ಲಿ ಕಾಫಿ ಕುಯ್ತಾರೆ ರೋಬಸ್ಟ. ಅಡಿಕೆ ಗಿಡ ಸರ್ ಇದು ಪ್ಯೂರ್ ನಾಟಿ ತಳಿ ಅಂತಂದರೆ ನಮ್ಮಲ್ಲಿ ಬಸವಪಟ್ಟಣ ಅಂತ ಹೇಳ್ತಾರೆ ಸರ್, ರಾಮನಾಥ್ಪುರ ಆಚೆ ಆ ನಾಟಿ ತಳಿ. ಇದೆಲ್ಲ ಒಂದು 3-4 ತಿಂಗಳು ಆಗಿದೆ ಅಷ್ಟೇ. ಇನ್ನು ದೊಡ್ಡ ಗಿಡಗಳು ಇನ್ನು ಮುಂದೆ ಸಿಗುತ್ತೆ ನೋಡಿ. ಇದು ನಿಂಬೆ ಗಿಡಗಳು ಸರ್. ಇಲ್ಲಿ ಇದು ನಿಂಬೆ, ಒಳ್ಳೆ ಪ್ಯೂರ್ ಮಾರ್ಕೆಟ್ ನಿಂಬೆ. ಮತ್ತು ಅಲ್ಲಿ ಜಾಸ್ತಿನ ಆ ಕಡೆ ಮುಂದಕ್ಕಿದೆ ಸರ್. ಸರ್ ಇದು ನೋಡಿ ಸರ್, ಇಲ್ಲಿ ಕಾಣ್ತಕ್ಕಂಥದ್ದು ಇಲ್ಲಿ ಫುಲ್ಲು ಇದು ಮೆಣಸು ಬೆಳೀತಕ್ಕಂಥ ಪ್ಲೇಸ್ ಸರ್ ಇದು. ಅಂತಂದರೆ ಮೆಣಸಿಗೆ ಸ್ವಲ್ಪ ಜಾಗ ವಾರಡಿ ಇರಬೇಕು ಇದು ಸರ್. ನಾವು ಹಾಗೇನೆ ಇದು ಒಳ್ಳೆ ಗುಣಮಟ್ಟವಾದ ಮಣ್ಣುಗಳನ್ನು ಮತ್ತು ಟ್ರೈಕೋಡರ್ಮ, ಕೋಕೋ ಫೀಡ್ಗಳೆಲ್ಲ ಮಿಕ್ಸ್ ಮಾಡಿ ಇದನ್ನು ಮಾಡ್ತಕ್ಕಂಥದ್ದು ಇದು ಸರ್. ಇಲ್ಲಿ ಇದರಲ್ಲಿ ನಾವು ಒಂದು 4 ವೆರೈಟಿ ಮೆಣಸು ಬೆಳಿತೀವಿ ಅಂತಂದರೆ ಪಣಿಯೂರು 1, ಪಣಿಯೂರು 5 ಮತ್ತು ಒಂದು ಸ್ವಲ್ಪ ಕರಿಮುಂಡ. ಪಣಿಯೂರು 1 ಈ ತಳಿ ಸರ್ ಆಲ್ಮೋಸ್ಟ್ ಎಲ್ಲ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಜಾಗದಲ್ಲೂ ಬೆಳಿಬೋದು. ಎಲ್ಲ ಜಾಗ ಅಂತಂದರೆ ಈ ಅಡಿಕೆ ಎಲ್ಲ ಎಲ್ಲಿ ಬೆಳೀತಾರೆ ಮತ್ತು ಸಿಲ್ವರ್ ಓಕು ಆ ಜಾಗದೆಲ್ಲ ನೀರಾವರಿ ಮಾಡಿಕೊಂಡು ಬೆಳಿಬೋದು. ಭಾರಿ ಚೆನ್ನಾಗಿ ಎಲ್ಲ ಕಡೆಯೂ ಬರ್ತಕ್ಕಂಥ ತಳಿ ಸರ್ ಇದು ಪಣಿಯೂರು 1.
ಫೈನು ಹಾಗೇನೆ ಪರವಾಗಿಲ್ಲ. ಆದರೆ ಫೈ ಯಥೇಚ್ಛವಾಗಿ ನಮ್ಮಲ್ಲಿ ಈ ಮಲೆನಾಡು ಪ್ರದೇಶ ಅಂತಂದರೆ ಚಿಕ್ಕಮಗಳೂರು, ಕೊಡಗು ಏರಿಯಾದಲ್ಲಿ ಬೆಳೀತಾರೆ. ಪಣಿಯೂರು 1 ಸಾಧಾರಣ ನಿಮಗೆ ಮೈಸೂರು ಮತ್ತು ಮಂಡ್ಯ, ಮದ್ದೂರು, ಇನ್ನು ಈ ಕಡೆ ಶಿವಮೊಗ್ಗ, ದಾವಣಗೆರೆ ಈ ಕಡೆಯವರೆಲ್ಲ ಬರ್ತಾರೆ ಸರ್, ಎಲ್ಲ ತೊಗೊಂಡೋಗ್ತಾರೆ. ಆಯಿತಾ. ಇದಕ್ಕೆ ಒಳ್ಳೆ ನುರಿತ ಕೆಲಸಗಾರರು ಬೇಕು. ನಮ್ಮಲ್ಲಿ ಒಂದು 8 ಜನ ಕೆಲಸಗಾರ ಇದ್ದಾರೆ ಸರ್, ಒಳ್ಳೆ ಪರಿಣಿತರವರು. ಆಯಿತಾ. ಇದೆಲ್ಲ ಮೆಣಸು ಬೆಳೀತಕ್ಕಂಥ ಪ್ರದೇಶ ನೋಡಿ ಸ್ವಾಮಿ. ಈಗ ನಮ್ಮಲ್ಲಿ ಈಗ ನೋಡಿ ಪಣಿಯೂರು 1 ಈಗ ರೆಡಿ ಇದೆ ಸರ್, ನಮ್ಮಲ್ಲಿ ಪ್ಲಾಂಟ್ಸ್ಗಳಿದೆ ಈಗ. ಇನ್ನೂ ಇದೆ ಸರ್, ಹೆಚ್ಚು ಕಡಿಮೆ ಒಂದು 25-30 ಸಾವಿರ ಮೇಲೆ ಇದೆ. ಮಾರ್ಕೆಟ್ ನಿಂಬೆ, ಮಾರ್ಕೆಟ್ನಲ್ಲಿ ಏನು ನಿಮಗೆ ಲಭ್ಯ ಆಗ್ತದೋ ಆ ನಿಂಬೆ ಗಿಡಗಳು ಸರ್ ಇದು. ಇದು ನಮಗೆ ಹೆಚ್ಚು ಕಮ್ಮಿ ಸುಮಾರು ಬಲ್ಕಲ್ಲಿ ಸಿಗುತ್ತೆ. ಮತ್ತು ಸರ್ ನೋಡಿ ಇಲ್ಲಿದೆ, ಇದು ಕೂರ್ಗ್ ಆರು ಸರ್, ಕೊಡಗಿನ ಕಿತ್ತಳೆ ಇದು ಸರ್. ನಮ್ಮಲ್ಲಿ ನೋಡಿ ಇದು ಪ್ಯೂರು ತೀರ್ಥಹಳ್ಳಿ ನಾಟಿ ತಳಿ ಸರ್. ಇದು ಗಿಡ ಹೇಗಿದೆ ನೋಡಿ. ನಾವು ಜಾಸ್ತಿ ನಾಟಿನೇ ಮಾಡೋ ಸರ್ ಇಲ್ಲಿ ನಿಮಗೆ ನಮ್ಮ ಈ ಕಡೆ ಬಸವಪಟ್ಟಣ, ನಿಮ್ಮ ಕಾಳನಹಳ್ಳಿ, ಬಸವಪಟ್ಟಣ ಮತ್ತು ಸೋಮನಹಳ್ಳಿ ಅಂತ ಹೇಳ್ಬಿಟ್ಟು ಈ ಕಡೆ ರಾಮನಾಥಪುರ ಬೆಲ್ಟ್ ಅದನ್ನು ಮಾಡ್ತೀವಿ ನೋಡಿ. ಅದು ಇದೆಯಲ್ಲ ಸರ್ ನೋಡಿ, ಇದು ರಾಮನಾಥಪುರ ಬೆಲ್ಟ್ ಇದು. ಆಯಿತಾ. ಇದು ದೊಡ್ಡ ಗಿಡಗಳೆಲ್ಲ ಖಾಲಿ ಅದಾವೆ. ಈಗ ನಮ್ಮಲ್ಲಿ ಪ್ಯೂರ್ ತೀರ್ಥಹಳ್ಳಿ, ಒರಿಜಿನಲ್ ತೀರ್ಥಹಳ್ಳಿ ಗಿಡ ಇದೆ ಸರ್ ನೋಡಿ. ಅಡಿಕೆ ಗಿಡಗಳು ಸಮೇತ ನಮ್ಮಲ್ಲಿ ಸಿಗ್ತದೆ ಸರ್. ಸರ್ ನಮ್ಮಲ್ಲಿ ಈಗ ಹಣ್ಣಿನ ಗಿಡಗಳು ಸುಮಾರು ಥರದ ಹಣ್ಣು ಗಿಡನೂ ಸಿಗುತ್ತೆ ನೋಡಿ ಸರ್. ಇದು ಸಪೋಟ, ಕ್ರಿಕೆಟ್ ಬಾಲ್ ಇದು. ಈ ಕಡೆ ನೀವು ಬಂತು ಅಂತಂದರೆ ಎಲ್ಲ ಫುಲ್ ಸಪೋಟ ಗಿಡ ಇದು. ಆಮೇಲೆ ಇಲ್ಲಿ ನೋಡಿ ಸರ್, ನಿಮಗೆ ಲಕ್ಷ್ಮಣ ಫಲ ಸಿಗ್ತದೆ ನಮ್ಮಲ್ಲಿ. ಆಮೇಲೆ ಒಳ್ಳೆ ಕ್ಯಾಶ್ಯೂ ನಟ್ ಇದೆ ಸರ್, ಈ ಪುತ್ತೂರ್ದು ಕ್ಯಾಶ್ಯೂ ನಟ್ ಗಿಡನೂ ಸಿಗ್ತದೆ. ಇನ್ನು ಸಿಟ್ರಸಲ್ಲಿ ಸರ್ ನಿಮಗೆ ಅಲ್ಲಿ ನೋಡಿ ಚಕೋತ ಗಿಡ ಸಿಗ್ತದೆ. ಆಮೇಲೆ ಹೇರಳೆ ಗಿಡ ಸಿಗ್ತದೆ ನೋಡಿ. ಈ ಕಡೆ ಕಾಚಿ ಪುಳಿ ಅಂತ ಹೇಳ್ಬಿಟ್ಟು ಆ ಗಿಡಗಳು ಸಿಗ್ತದೆ ನಮ್ಮಲ್ಲಿ. ಮತ್ತು ನಿಮಗೆ ಪನ್ನೇರಳೆ ಗಿಡ, ಪನ್ನೇರಳಲ್ಲಿ ಒಂದು ರೆಡ್ ಸಿಗ್ತದೆ ಪನ್ನೇರಳೆ, ಆಮೇಲೆ ಇನ್ನೊಂದು ಯೆಲ್ಲೋ ಕಲರ್ ಸಿಗ್ತದೆ. ಪುನಃ ನೀವು ಈ ಕಡೆ ಬಂತು ಅಂತಂದರೆ ನೋಡಿ ಸರ್, ಡ್ರಾಗನ್ ಫ್ರೂಟ್ ಗಿಡನೂ ಸಿಗ್ತದೆ. ಮತ್ತು ಮಾವಲ್ಲಿ ನಮ್ಮಲ್ಲಿ 7 ವೆರೈಟಿ ಮಾವಿದೆ ಸರ್ ನೋಡಿ. ಇದೀಗ ತೋತಾಪುರಿ ಅಂತ ಹೇಳ್ಕೊಂಡಿದ್ದು ನೋಡಿ, ಅಲ್ಲಿರ್ತಕ್ಕಂಥದ್ದು ಮಲ್ಗೋಬದು. ಆಮೇಲೆ ಬಾದಾಮಿ ಸಿಗ್ತದೆ, ರಸ್ಪುರಿ ಸಿಗ್ತದೆ, ಮಲ್ಲಿಕ ಸಿಗ್ತದೆ, ಆಮೇಲೆ ದಸರೆ ಅಂತಕ್ಕಂಥ ಸಿಗ್ತದೆ. ಸೀಬೆನಲ್ಲಿ ನಿಮಗೆ ತೈವಾನ್ ಪಿಂಕು, ತೈವಾನ್ ರೆಡ್ಡು, ಅಲಾವಾ ಸಫೇದಿ, ಸೀಬೆ 3-4 ವೆರೈಟಿ ಸಿಗ್ತದೆ. ನಲ್ಲಿ ಗ್ರಾಫ್ಟೆಡ್ ಸಿಗ್ತದೆ. ಇನ್ನು ಈ ಕಡೆ ಬಂತು ಅಂತಂದರೆ ಸರ್ ನೋಡಿ, ಇದು ನಿಮಗೆ ಗ್ರಾಫ್ಟೆಡ್ ನಿಮಗೆ ನೇರಳೆ ಸಿಗ್ತದೆ. ಆಯಿತಾ. ಪುನಃ ಸರ್ ನೋಡಿ, ಎಕ್ಸಾಕ್ಟಿಕ್ ಫ್ರೂಟ್ಸು ನೀವು ಬಂತು ಅಂತಂದರೆ ನೋಡಿ, ಇದು ಮ್ಯಾಂಗೋಸ್ಟಿನ್ ಅಂತೇಳಿ ಸರ್, ಮ್ಯಾಂಗೋಸ್ಟಿನ್ ಒಳ್ಳೆ ಫ್ರೂಟ್ಸ್ಗಳಿದು. ಆಮೇಲೆ ನೋಡಿ ಸರ್, ಅಲ್ಲಿ ರಾಂಬುಟನ್ ಅಂತೇಳಿದೆ ಮೇಲೆ, N18 rambutan ಇದೆ. ಆಮೇಲೆ ಸ್ವೀಟ್ ಸ್ಟಾರ್ ಫ್ರೂಟ್ಸ್ಗಳಿದೆ ಸರ್. ಆಮೇಲೆ ಹಲ್ಸಲ್ಲಿ ನಮ್ಮಲ್ಲಿ 3 ಥರ ಹಲ್ಸಿದೆ ಸರ್. ಒಂದು ಗಮ್ಲೆಸ್ ಇದೆ, ಒಂದು ಆಲ್ ಸೀಸನ್ ಇದೆ, ಇದು ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ ಹೇಳ್ಬಿಟ್ಟು ಈ ತಳಿ ಇದೆ ನಮ್ಮಲ್ಲಿ. ಆಮೇಲೆ ನೀವು ಈ ಕಡೆ ಬಂತು ಅಂತಂದರೆ ಇಲ್ಲಿ ನೋಡಿ ಸರ್, ನಿಮಗೆ ಜಾಯಿಕಾಯಿ ಗಿಡಗಳು ಸಿಗ್ತದೆ ನಮ್ಮಲ್ಲಿ, ಜಾಯಿಕಾಯಿ ಗಿಡ ಸಿಗ್ತದೆ ನೋಡಿ ಸರ್. ಇಲ್ಲಿ ನಿಮಗೆ ಲೀಚಿ ಫ್ರೂಟ್ಸ್ ಗಿಡ ಸಿಗ್ತದೆ, ಲೀಚಿ. ಆ ಬ್ಯಾಕ್ ಸೈಡ್ ಹೋಯ್ತು ಅಂತಂದರೆ ಅಬಿಯೋ ಗಿಡ, ಅಬಿಯೋ ಫ್ರೂಟ್ಸ್ ಗಿಡ ಸಿಗ್ತದೆ ಸರ್. ಇಲ್ಲಿ ಬಟರ್ ಫ್ರೂಟ್ ನಿಮಗೆ ಗ್ರಾಫ್ಟೆಡ್ ನೋಡಿ ಈ ಕಡೆ ಇದೆ ಸರ್, ಅದು ಸೀಡ್ ಗಿಡ, ಗ್ರಾಫ್ಟೆಡ್ ಗಿಡ ಬ್ಯಾಕ್ ಸೈಡಲ್ಲಿದೆ ನೋಡಿ ಸ್ವಾಮಿ, ಈ ಕಡೆ ಬನ್ನಿ. ಅದು ಗ್ರಾಫ್ಟಿಂಗ್ ಸರ್, ಕೂರ್ ಎಕ್ಸೆಲ್ ಅಂತ ಹೇಳ್ಬಿಟ್ಟು ಬಟರ್ ಫ್ರೂಟ್ ಅದು. ಆಮೇಲೆ ಆಲ್ ಸೀಸನ್ ನಿಂಬೆ ಸಿಗ್ತದೆ, ಎಲ್ಲ ಟೈಮಲ್ಲೂ ಬರ್ತಕ್ಕಂಥ ನಿಂಬೆ ಇದೆ ನಿಮಗೆ ನೋಡಿ ಸರ್. ಇದು ಆಲ್ ಸ್ಪೈಸಿ ಅಂತೇಳಿ ಗಿಡ ಭಾರಿ ಚೆನ್ನಾಗಿದೆ ನೋಡಿ. ಆಲ್ ಸರ್ವೇ ಸಾಂಬಾರು ಅಂತ ಹೇಳ್ತಾರೆ. ಇದರಲ್ಲಿ ನಿಮಗೆ 5 ಫ್ಲೇವರ್ ಇರ್ತಕ್ಕಂಥದ್ದು, ಏಲಕ್ಕಿ, ಆಮೇಲೆ ನಿಮಗೆ ದಾಲ್ಚಿನ್ನಿ ಆಯಿತಾ, ಲವಂಗ, ಈ ಥರ ಅಂತಂದರೆ ಆ ಥರ ಭಾರಿ ಪರಿಮಳ ಎಲ್ಲ ಅಡುಗೆ ಮತ್ತು ಕಾಫಿ ಟೀಗೆಲ್ಲ ಬಳಸ್ಬೋದು. ಪುನಃ ಸರ್ ಇಲ್ಲಿ ನೋಡಿ, ಇದು ಮೂಸಂಬಿ ಗಿಡ ಇದೆ ನಮ್ಮಲ್ಲಿ, ಒಳ್ಳೆ ಗ್ರಾಫ್ಟೆಡ್ ಮೂಸಂಬಿ ತಳಿ ಇದೆ. ಆಮೇಲೆ ಸರ್ ನೋಡಿ ಇಲ್ಲಿ ಅದೊಂದು ಇಥೋರ್ಬಿಯಾ ಪ್ಲಾಂಟ್ಸ್ ಅಂತ ಹೇಳ್ತಾರೆ, ವಾಸ್ತು ಗಿಡ ಅಂತ ಹೇಳಿ ಸರ್, ಆ ಗಿಡ ಸಿಗ್ತದೆ. ಮತ್ತು ನೋಡಿ ಕೋಕೋ ಪ್ಲಾಂಟ್ಸ್ ಉಂಟು ನಮ್ಮಲ್ಲಿ, ಇದೆಲ್ಲ ಫುಲ್ ಕೋಕೋ ಸರ್ ಇದು. ಸರ್ ಇದು ನೋಡಿ ಏಲಕ್ಕಿ, ಇದು ಏಲಕ್ಕಿ ಅಂತಂದರೆ ಸರ್ ಏಲಕ್ಕಿನಲ್ಲಿ ನಮ್ಮಲ್ಲಿ 3 ತಳಿ ಇದೆ ಅಂತಂದರೆ ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಕಡೆ ಲಾಸ್ಟ್ ಇದೆ ನೋಡಿ ಸರ್, ಅದು SKP Malabar gold ಅಂತೇಳಿದೆ. ಮತ್ತು ಆ ಕಡೆ ಮೂಡಿಗೆರೆ 1 ಅಂತ ಹೇಳ್ಬಿಟ್ಟು ತಳಿ ಇದೆ ನೋಡಿ. ಆಮೇಲೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಸರ್. ಈ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತಕ್ಕಂಥದ್ದು ಬಯಲುಸೀಮೆಗೆ ತುಂಬ ಸೂಕ್ತ. ಅಡಿಕೆ ತೋಟಕ್ಕೆಲ್ಲ ನೀವು ಹಾಕ್ತು ಅಂತ ಹೇಳಿದರೆ, ನಾವು ಹೇಳೋ ಮೆಥಡಲ್ಲಿ ಪ್ಲ್ಯಾಂಟ್ ಮಾಡಿದರೆ ಸರ್ ನಿಮಗೆ ಹೆಚ್ಚು ಕಮ್ಮಿ 1.5-2 ವರ್ಷ ಕಳೆದ ಮೇಲೆ 1 kg at least 1-1.5 kg ಏಲಕ್ಕಿ ಎಲ್ಲ ಕುಯ್ಬೋದು ಸರ್. ಬಯಲುಸೀಮೆಯಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಸರ್ ಇದು. ಅಂತಂದರೆ ಇದು ನಡೋ ಸ್ವಲ್ಪ ವಿಧಾನ ನಿಮಗೆ ಸ್ಕ್ವಯರ್ ಒಂದು 2 ಅಡಿ ಅಗಲ, 1.25 ಅಡಿ ಆಳ ತೆಗೆದು ಸ್ವಲ್ಪ ಕಾಂಪೋಸ್ಟು ಒಳ್ಳೆ ಮಣ್ಣೆಲ್ಲ ತುಂಬಿಸ್ಬಿಟ್ಟು ಭೂಮಿ ಈಗ ನಾವು ಗುಂಡಿ ಹೊಡೆಯುವಾಗ ಭೂಮಿ ಯಾವ ಥರ ಇತ್ತೋ ಅದೇ ಲೆವೆಲಿಗೆ ಕಾಂಪೋಸ್ಟು ಮಣ್ಣೆಲ್ಲ ಫುಲ್ ಲೆವೆಲ್ ಮಾಡಿಕೊಂಡು ಕೈನಲ್ಲಿ ಬಗೆದ್ಬಿಟ್ಟು ಈ ಪ್ಲಾಸ್ಟಿಕ್ಕನ್ನು ನೋಡಿ ಸರ್ 2 ಕಡೆ ಬ್ಲೇಡ್ ಮಾಡಿಬಿಟ್ಟು ನೀವು ಅದನ್ನು ಬಿಡಿಸಿದಾಗ ಬಾಳೆಹಣ್ಣು ಸಿಪ್ಪೆ ಸುಲ್ದಂಗೆ ಈ ಹೆಪ್ಪು ಹೊಡಿದಲೇ ಬರ್ತದೆ. ಅದನ್ನು ಕೈಯಲ್ಲಿ ಬಗೆದ್ಬಿಟ್ಟು ನೀವು ಇಷ್ಟೇ ಕೂರಿಸಿದ್ರೆ ಸಾಕು. ಮತ್ತು ಮಣ್ಣು ಹಾಕ್ಬಿಟ್ಟು ಕ್ಲೀನಾಗಿ ನೀವು ಸ್ವಲ್ಪ ಕಾಲಲ್ಲಿ ತುಣಿಬೇಕು ಸುತ್ತ, ಆಮೇಲೆ ಮಣ್ಣು ಹಾಕಿದರೆ ಆ ಹದಗಿದ್ದ ಜಾಗನೆಲ್ಲ ಲೆವೆಲ್ ಮಾಡ್ತಂದು ನೀರು ಕೊಡ್ತಾ ಬನ್ನಿ. ಮತ್ತು ತಿಂಗ್ಳಿಗೆ ಒಂದು ಸಲ ಯಾರು ಸಾವಯವಕ್ಕೆ ಹೋಗ್ತಾರೋ ಅವರು ಒಳ್ಳೆ ಬೇವಿನ ಎಣ್ಣೆನ ಸ್ಪ್ರೇ ಕೊಡ್ತಾ ಬಂದರೆ ಇದರಲ್ಲೊಂದು ಕಾಂಡ ಕೊರಕಂತ ಸೇರಿಕೊಳ್ಳುತ್ತೆ, ಅದು ಬರಲ್ಲ. ಇಲ್ಲ ಅಂತಂದರೆ ರಾಸಾಯನಿಕ ಯೂಸ್ ಮಾಡೋರು ಸೈಫರ್ ಮೈಥಿನ್ ಇದೆ, ಕ್ಲೋರೋಫೈರಿಪಾಸ್ ಸೈಪರ್ ಮೈಥಿನ್ ಕಾಂಬಿನೇಷನ್ ಇದೆ, ಅದನ್ನು ನೀವು ಸ್ಪ್ರೇ ಕೊಟ್ಟರೆ ಏನಾಗುತ್ತೆ, ಕೀಟಾಣು ಸೇರ್ಕೊಳ್ಳಲ್ಲ, ಇದರಲ್ಲಿ ಹುಳ ಕಾಂಡಕೊರಕ ಸೇರ್ಕೊಬಿಟ್ಟು ಕಟ್ ಮಾಡ್ತದೆ, ಆಯಿತಾ. ಮತ್ತು ನಾವು ನಿಮಗೆ ಬರೀ ಗಿಡ ಕೊಡೋದು ಒಂದಲ್ಲ ಸರ್, ಪ್ರತಿಯೊಂದು ಗಿಡನ ಅದು ಯಾವ ಥರ ಬೆಳೀಬೇಕು, ಅದಕ್ಕೆ ನಿಮಗೆ ಇನ್ಸೆಕ್ಟಿಸೈಡ್ ಏನು ಬೇಕು, ಫಂಗಿಸೈಡ್ಸ್ಗಳು ಏನು ಬೇಕು, ಸಾಯಿಲ್ ಅಪ್ಲಿಕೇಶನ್ ಏನು ಬೇಕು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನು ಬೇಕು, ಎಲ್ಲದ್ರ ಬಗ್ಗೆನೂ ನಾವು ನಿಮಗೆ ವಿವರಣೆ ಕೊಡ್ತೀವಿ ಸರ್. ಇದು ತೆಂಗು ನೋಡಿ ಸರ್, ಇದು ನಮ್ಮ ಈ ಕಡೆ ಮಂದಗೆರೆ KR ಪೇಟೆ ಏನಿದೆಯೋ ಮಂದಗೆರೆ ದಬ್ಬೆಗಡ್ಡ ಹೊನ್ನೇಗೌಡ್ರು ಅಂತ ಹೇಳ್ಬಿಟ್ಟು ಭಾರಿ ಫೇಮಸ್ ಸರ್ ಅವರು. ಅವ್ರು ಸುಮಾರು ಹೆಚ್ಚು ಕಡಿಮೆ ಅಣ್ಣ ತಮ್ಮದಿರೋದು ಒಂದು 30 ಎಕರೆ ತೋಟ ಇದೆ ಅಲ್ಲಿದು. ಭಾರಿ ತುಂಬ ಅಂತಂದರೆ ಅತಿ ಎತ್ತರ ಹೋಗೋದಿಲ್ಲ ಅದು. ಇದು ಹೆಚ್ಚು ಕಡಿಮೆ ಒಂದು 45 ವರ್ಷ, 45 ವರ್ಷದ ಮರ. ಏನೋ ಒಂದು ಹಬ್ಬ ಬಂದರೆ 16ರಿಂದ 18 ಅಡಿ ಇರ್ಬೋದು ಸರ್. ಒಳ್ಳೆ ತಳಿ. ಒಂದು ಕಾಯಿ ನಾವು ತೂಕ ಮಾಡಿದ್ವಿ ಸುಲಿದ್ಬಿಟ್ಟು 800ರಿಂದ 1 ಕೆಜಿವರೆಗೂ ಬರ್ತಕ್ಕಂಥ ತಳಿ ಇದು. ತುಂಬ ಒಳ್ಳೆ ತಳಿ ಸ್ವಾಮಿ. ನಮ್ಮಲ್ಲಿ ಇದು ಸಿಗ್ತದೆ. ಮತ್ತು ಒಟ್ಲು ಗಿಡನೂ ಇದೆ, ಬಾಸ್ಕೆಟ್ ಗಿಡನೂ ಇದೆ. ಈಗ ಸುಮಾರು ಇದೆಲ್ಲ ಖಾಲಿ ಆದವು. ಈಗ ಒಂದು ಒಟ್ಲು ಗಿಡ ಮತ್ತು ಇದೆಲ್ಲ ಸೇರಿ ಒಂದು 500-600 ಗಿಡ ಸಿಗ್ಬೋದು ಸರ್, ಕೊಡ್ಬೋದು ಸರ್. ಇದು ನಮ್ಮ ನರ್ಸರಿ ಕೊಡ್ಲಿಪೇಟೆ ಅಂತ ಹೇಳ್ಬಿಟ್ಟು ಸರ್, ಕೂರ್ಗ್ ನರ್ಸರಿ ಅಂತೇಳಿ. ಇದು ಕೆಲವು ರೈತರುಗಳಿಗೆ ಹಾಸನ, ಮೈಸೂರು ಆ ಕಡೆಯವರೆಲ್ಲ ಏನಪ್ಪ ಇದು ಕೊಡಗು ಅಂತಂದರೆ ಮಡಿಕೇರಿನ ಅಥವಾ ನಾಪೋಕ್ಲು ಸೈಡ ಅಂತ ಹೇಳ್ಬಿಟ್ಟು. ಅಲ್ಲ, ಖಂಡಿತವಾಗಿ ಅಲ್ಲ ಸರ್. ಇದು ನಮಗೆ ಹಾಸನ ಅರ್ಕಲಗೋಡಿಗೆ ತುಂಬ ಹತ್ತಿರ, ಬಾರ್ಡ್ರ್ ಸರ್, ನಮ್ಮ ಬಾರ್ಡ್ರ್ ಏರಿಯಾ. ಮೈಸೂರಲ್ಲಿ ಇಲ್ಲಿಂದ 2 ಅವರ್ಸಿಗೆಲ್ಲ ಹೋಗ್ಬಿಡ್ತೀವಿ. ಮದ್ದೂರು, ಮಂಡ್ಯದಿಂದೆಲ್ಲ ನಮ್ಮಲ್ಲಿ ಗಿಡಕ್ಕೆ ಬರ್ತಾರೆ ಸರ್ ಅವರು. ಹೊಸಪೇಟೆ ರೂಟಲ್ಲಿ ಬಂದು ಒಂದು 2-2.5 ಗಂಟೆ ತಾಸಲ್ಲಿ ಬರ್ತಾರೆ. ಮತ್ತು ಬಲ್ಕ್ ಆರ್ಡ್ರ್ಗಳಿದ್ದರೆ ನಾವು ಇಲ್ಲಿಂದ ಡೆಲಿವರಿ ಕೊಡ್ತೀವಿ ಸರ್ ಅವರಿಗೆ. ಇಲ್ಲ ಸಣ್ಣ ಪ್ರಮಾಣದಲ್ಲಿ 100, 200, 300 ಸಸಿಗಳೆಲ್ಲ ಬೇಕು ಅಂತಂದರೆ ಬಂದು ಅವರು ಕಾರಲ್ಲೆಲ್ಲ ತಗೊಂಡು ಹೋಗ್ಬೋದು. ಕಾಫಿ, ಮೆಣಸು, ಏಲಕ್ಕಿ ಈ ಥರ ಎಲ್ಲ ಸರ್.